ಬರಬೇಡ ಕಣೆ, ಒಳಕ್ ಬರಬೇಡ, ಬರಬೇಡ ನೋಡು, ಜಾಡ್ಸ್ ದಬ್ಬಿಡ್ತೀನಿ. ಬರಬೇಡ ನೋಡು, ಹಸಿಕ್ ಹೋಗು, ಹೋಗಿ ಹಸಿಕೆ. ಬರದೇನೆ, ನಾನು ಬರದೇನೆ. ರಾಕಿ ಅವರೇ ಹೇಳ್ತಾ ಇದ್ದಾರೆ, ನೀನು ಎದುರ್ಕೊಬೇಡ ಬಾ ಅಂತ ಹೇಳಿ. ರಾಕಿ ಅವರೇ ನನಗೆ ಬಲ ಕೊಟ್ಟ ಮೇಲೆ ನಾನು ಎದುರ್ಕೊಳ್ತೀನಿ ಅಂತ ತಿಳ್ಕೊಂಡಿದ್ಯಾ ನೀನು? ನಾನೆಂತ ಎದ್ರಿಕೊಳ್ಳೋದೇ ಇಲ್ಲ. ಅದೇನು ಮಾಡ್ತೀಯಾ ಮಾಡ್ಕೊ ಹೋಗು, ನಾನಂತ ರಾಜ ರೋಷವಾಗಿ ಬರ್ತೀನಿ ಮನೆಗೆ.
ಒಂದ್ಸತಿ ಹೇಳಿದ್ದು ಅರ್ಥ ಆಗಲ್ವಾ ರಂಜಿ? ಬಿಡು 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 ಅಂತ ಹೇಳಿ ಎಷ್ಟು ಹೇಳಿದ್ರು ಹಾಂ ನೀನು ಏನು ಹಂಗಾಡ್ತಾ ಇದೀಯಾ? ನಾನು ಹೇಳ್ತಾ ಇಲ್ವಾ, ಈ ಮನೆ ಸೊಸೆ ಅವಳು ಬರಲಿ, ಇವಾಗ ನಿನಗಂತೂ ಮಕ್ಕಳಾಗಲಿಲ್ಲ, ಅವಳಿಗಾದರೂ ಆಗಲಿ ಅಂತ ಹೇಳಿ ಬಿಡು, ಹೆಂಗೋ ಆಗಿದಾನಲ್ಲ, ಚೆನ್ನಾಗಿರಲಿ, ಚೆನ್ನಾಗಿತ್ಕೊಂಡು ಹೋಗೋಣ ಅನ್ನೋ ಮಾತೇ ಬರಲ್ವಲ್ಲ ನಿನಗೆ? ಅಯ್ಯೋ.
ಅತ್ತೆ ನೋಡತ್ತೆ, ಒಳಗೆ ಕರ್ಕೊಂಬರದ, ಬರ್ಬೇಡ ಬಂದ ಬರ್ಬೇಡ ಬರ್ಬೇಡ ಅಂತ ಅಂದಂಗೆಲ್ಲ ಒಳಗೆ ಬತ್ನಿ ಅಂತ ಹೇಳಿ ಜಾಡ್ಸ್ ಜಾಡ್ಸ್ ದಬ್ಕೊಂಬತ್ತಾಳೆ ನನ್ನೇನೆ. ಏಯ್ ತೆಗಿಯ, ನಡಿ ಆಚೆಗೆ, ನಡಿ ಆಚೆಗೆ. ನೀನು ಅವಳೇನೆ, ಅವಳು ಅವಳೇನೆ. ಸರಿಯಾಗೈತೆ. ಅವಳನ್ನ ತಲೆ ಮೇಲೆ ಕಿಕ್ಕೊಂಡು ಮೆರೆಸ್ತಾ ಇದ್ದೆ. ನಮ್ಮ ಅಕ್ಕಯ್ಯ ನಮ್ಮ ಅಕ್ಕಯ್ಯ ನಮ್ಮ ಅಕ್ಕಯ್ಯ ಅಂತ ಯಾವ ಬರಳ ಆವಾಗಲೇ ತಿಳ್ಕೊಬೇಕಾಗಿತ್ತು, ಆವಾಗಲೇ ಅರ್ಥಕೋಬೇಕಾಗಿತ್ತು. ನಿನಗೆ ಬುದ್ಧಿ ಇದ್ದಿದ್ರೆ ಹಿಂಗೆ ಯಾಕೆ ಆಗೋದು? ನೀನು ಫಸ್ಟ್ ನ್ಯಾಯಾಗಿದ್ದಿದ್ರೆ ಹಿಂಗೆ ಯಾಕೆ ಆಗೋದೇಳು? ನೀನು ಸರಿಯಾಗಿದ್ದಿದ್ರೆ ಅವಳು ಇವತ್ತು ಭಯ ಇರೋದು ಅವಳಿಗೆ. ನೀನು ಯಾವಾಗ ಅವಳು ಲೂಚ್ ಕೊಟ್ಟ ನಾನು ಹೇಳ್ದೆ ಅಂತ ಲೌಡ್ಯಾರ್ನೆಲ್ಲ ಮನೆ ಬಾಗ್ಲಿಗೆ ಬಿಟ್ಕೋಬೇಡ, ಅಂತಾರ್ನೆಲ್ಲ ಮಾತಾಡ್ಸಕ್ಕೆ ಹೋಗ್ಬೇಡ, ಅಂತಾರ ಸವಾಸ ಬೇಡ ಅಂತ ಹೇಳಿ ಬಡ್ಕಂಡೆ. ಕೇಳಲಿಲ್ಲ. ಎಷ್ಟು ಬಡ್ಕೊಂಡ್ರು ಏ ಇರಲಿ ನನ್ನ ತಂಗಿ, ಅವಳು ಅಕ್ಕಯ್ಯ ಅಕ್ಕಯ್ಯ ಅಂತ ಬರೋಳು. ಅಕ್ಕಯ್ಯ ಅಂತ ಯಾವಾಗ ಬಂದ್ಲ ಆವಾಗಲೇ ಅನ್ಕಂಡು ನಾನು, ಇವಳು ಅಕ್ಕಯ್ಯ ಇಕ್ತಾಳೆ ಸರಿಯಾಗಿ ಬತ್ತೀನ ಅಂತ. ಆವಾಗಲೇ ಅನ್ಕಂಡು ನಾನು. ಬಿಡೆ ಬಿಡೆ ನೋಡು, ಬಿಡೆ.
ರಂಜಿ, ಬಿಟ್ಟರೆ ಸರಿ ನೋಡು, ಸುಮ್ಮನೆ ಚೆನ್ನಾಗಿತ್ಕೊಂಡು ಹೋಗ್ರಿ ಅಂತ ಹೇಳಿದ್ರೆ ಇಲ್ಲ ದಾವ್ ಥರ ಆಡ್ತಾ ಇದೀಯಾ ನೀನು? ನಾನು ಏನು ಹೇಳ್ತಾ ಇರೋದು, ಇಬ್ಬರು ಹೊಡೆದಾಡಬೇಡ್ರಿ, ಸುಮ್ಮನೆ ಚೆನ್ನಾಗಿತ್ಕೊಂಡು ಹೋಗ್ರಿ ಅಂತ ನಾನು ಹೇಳ್ತಾ ಇರೋದು. ನೀವು ಅವು ಥರ ಆಡ್ತೀರಾ, ಅವು ಥರನ?
ಮರ್ಯಾದಿರಲ್ಲ ತಗ. ಇಬ್ರಾಳ್ಗೂ ಮರ್ಯಾದಿರಲ್ಲ. ಹೇಳ್ದೆ. ಏಳು ನೆಟ್ಕಿದ್ದಿದ್ರೆ ಹಿಂಗೆ ಯಾಕೆ ಆಗೋದು? ಒಯ್ದಾಡ್ರಿ ನೀವು, ನೀವು ಒಯ್ದಾಡಿರೆ ಮತ್ತೆ ಬುದ್ಧಿ ಬರೋದು. ತಲೆ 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 ಜುಟ್ಟು ಜುಟ್ಟು ಇಟ್ಕೊಂಡು ಒಯ್ದಾಡಿರೆ ಮತ್ತೆ. ಜುಟ್ಟು ಜುಟ್ಟು ಇಟ್ಕೊಂಡು ಇಬ್ರಾಳು ಒಯ್ದಾಡ್ರಿ ಒಯ್ದಾಡ್ರಿ. ಇಬ್ರಾಳ್ಗೂ ಸರಿಯಾಗಿ ಕಲ್ತೈತಿ. ಇವಳು ಓಟು ಬಿಟ್ಟಾಳು, ಅವಳು ಮೂರು ಬಿಟ್ಟಾಳು, ಇಬ್ರಾಳ್ಗೂ ಸರಿಯಾಗೈತಿ. ಓಟು ಕೆಟ್ಟಾಳು, ಮೂರು ಬಿಟ್ಟಾಳು ಅಂತ ಹೇಳಿ. ಇವಳು ಮೂರು ಬಿಟ್ಟು ಕುಕ್ಕೊಂಡವಳು ಇವಳು, ಅವಳು ಓಟು ಕೆಟ್ಟಾಳು. ಎಲ್ಲ ಕೆಟ್ಟಾಳು ಅವಳು. ಅವಳಿಗೇನು ಹೇಳಿರೋ ಅರ್ಥ ಆಗ್ತಿರ್ಲಿಲ್ಲ, ಏನಿಲ್ಲ. ಇವಳು ಮೂರು ಬಿಟ್ಟಾಳು, ಊರಿಗೆ ದೊಡ್ಡಳಮ್ಮಂಗೆ. ಇವಳು ಯೋಸನ ಮದುವೆಯಾಗಿ ಯಾರ ಜೊತೆಗಾನ ಓಡಾಡ್ಕೊಂಡು ಹೆಂಗನ ಇರ್ಬೋದು ಇವಳು. ಇದೊಂಥರ ಹೆಂಗಂದ್ರೆ ಫ್ರೀ ಬಸ್ ಇದ್ದಂಗೆ. ಎಲ್ಲಿ ಬೇಕಾದ್ರೂ ಹೋಗಿ ಓಡಾಡ್ಬೋದು, ಎಲ್ಲಿ ಬೇಕಾದ್ರೂ ಹೋಗಿ ಬರ್ಬೋದು. ಫ್ರೀ ಅಮ್ಮಂಗಿದು. ಫ್ರೀ ಅಮ್ಮಂಗೆ ಅಲ್ಲೂ ಇಲ್ಲೂ ಓಡಾಡ್ಕೊಂಡೈತಿ. ಬರೇನು ಥೂ ಹೋಗು, ಮಾನ ಮರ್ಯಾದೆ ಇಲ್ಲದ್ದು. ಅಲ್ಲ, ಇವ ನನ್ನ ಮನೆಗೆ ಏನಂತ ಬರೋಣ ಇದು? ಲಕ್ಕಮ್ಮ, ನೀನು ಏನೇ ಅಂದ್ರೆ ನಾನು ಬರ್ತೀನಿ. ನಾನು ಏನೇ ಅಂದ್ರೆ ಈ ಮನೆ ಸೊಸೆ ಅಂದಮೇಲೆ ನಾನು ರಾಜಾರೋಷವಾಗಿ ಬರ್ತೀನಿ. ರಾಕಿ ನನ್ನ ಜೊತೆ ಇದಾರಲ್ಲ ಅಷ್ಟೇ ನನಗೆ ಸಾಕು. ರಾಕಿ ನನ್ನ ಜೊತೆ ಇದಾರಲ್ಲ ಅದೇ ನನ್ನ ಪುಣ್ಯ. ಅದೇ ನನಗೆ ಬಲ. ಅಯ್ಯೋ ಪಾಪ, ಅಯ್ಯೋ ಯಾಕಂಗೆ ಹೊಡಿತಾ ಇದ್ದೀರಾ ಅಕ್ಕ? ಅಕ್ಕ ಯಾಕಂಗೆ ಹೊಡಿತಾ ಇದ್ದೀರಾ ಸುಪ್ಪಿ ಅಕ್ಕನಿಗೆ? ನೋಡು ನೋಡು ವೈಷ್ಣು, ಹೆಂಗೆ ಹೊಡಿತಾ ಇದ್ದಾರೆ ನೋಡು. ಹಾಂ, ನನ್ನ ಮದುವೆ ಆಗಿದ್ದಾರೆ. ಮದುವೆ ಆದಮೇಲೆ ಈ ಮನೆಗೆ ಬರೋದು ನನ್ನ ಹಕ್ಕು ತಾನೇ? ಹಾಂ, ಮನೆಗೆ ಬಂದೆ ಬರೋದು ತಪ್ಪು ಅಂತ ಹೇಳಿ ಒದಿತಾ ಇದ್ದಾರೆ ನೋಡು, ನೀನು ಯಾಕೆ ಬತ್ತೀಯ ಅಂತ.
ಒದಿಬೇಡ ಒದಿಬೇಡ ಅಕ್ಕ. ಸುಪ್ಪಿ ಅಕ್ಕನಿಗೆ ಹೊಡಿಬೇಡ ಪಾಪ. ಸುಪ್ಪಿ ಅಕ್ಕ ತುಂಬ ಒಳ್ಳೆಯವರು. ಅಂತ ಅವ್ರನ್ನ ನಾನು ಎಲ್ಲೂ ನೋಡಲಿಲ್ಲ, ತುಂಬ ಒಳ್ಳೆಯವರು. ಒಳ್ಳೆಯಳಂತೆ ಒಳ್ಳೆಯಳು ಇವಳು ನೋಡು. ಇವಳು ಸುಗುಣದ ಮಗಳಿಗೆ ಯಾಕೆ ಬೇಕು ಇವಳಿಗೆ? ಸುಮ್ಮನೆ ಇರಬೇಕು. ಏಯ್ ನಡಿ, ನಿಮ್ಮ ಅಮ್ಮ ಇಂತಕ್ ಬರ್ತೀನಿ ನಡಿ, ನಿಮ್ಮ ಅಪ್ಪ ಇಂತಕ್, ನಿಮ್ಮ ಅಮ್ಮ ಇಂತಕ್, ನಮ್ಮನೆ ವಿಚಾರಕ್ಕೆ ನೀನು ಯಾಕೆ ಬರ್ತೀಯ? ನಡಿ ಆಚೆಗೆ. ನಡಿ ಆಚೆಗೆ. ಯಾಕಂದ್ರೆ ಸುಪ್ಪಿ ಅಕ್ಕ ನನ್ನ ಫ್ರೆಂಡ್ ಅಲ್ಲ, ತುಂಬ ಕ್ಲೋಸ್ ಆಗಿತ್ತು, ನನ್ನ ಜೊತೆ ಮಾತಾಡೋದಲ್ಲ, ಅದಕ್ಕೆ ಹೇಳಕ್ ಬರ್ತೀನಪ್ಪ. ನಾವು ದೊಡ್ಡ ಮನೆಯವರು. ನಮ್ಮ ಥರ ಯಾರೂ ಮನೆ ಕಟ್ಟಿಲ್ಲ. ನಮ್ಮ ಅಣ್ಣವ್ರ ಥರ ಆಗಲಿ ನಮ್ಮ ಥರ ಆಗಲಿ, ನಾವು ಊರಲ್ಲಿ ಇವಾಗ ದೊಡ್ಡ ಮನುಷ್ಯರ ಥರ ಇರೋದು. ನಾವು ದೊಡ್ಡದಾಗಿ ನಮ್ಮಪ್ಪ ಇವಾಗ ಈ ಊರಿಗೇನೆ ದೊಡ್ಡ ಮನುಷ್ಯ ಇದ್ದಂಗೆ. ದೊಡ್ಡ ಮನುಷ್ಯ ಅಂದರೆ ನಾನು ದೊಡ್ಡ ಮನುಷ್ಯನ ಮಗಳು. ದೊಡ್ಡ ಮನುಷ್ಯನ ಮಗಳು ಅಂದರೆ ನಾನು ಎಲ್ಲರಿಗೂ ನ್ಯಾಯ ಹೇಳಕ್ಕೆ ಹೋಗ್ಬೋದಲ್ಲ. ಹಾಂ, ದೊಡ್ಡ ಮನುಷ್ಯನ ಮಗಳು ನಾನು. ಹಾ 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 ಹಾ, ಇದ್ಯಾವ ಬಂತ ಇಂಥ ದೌಲತ್ತು? ದೊಡ್ಡ ಮನುಷ್ಯನ ಮಗಳಂತೆ. ಅಕ್ಕ, ಇವೆಲ್ಲ ಏನು ನಡೆಯಲ್ಲ. ದೊಡ್ಡ ನಿನ್ನ ಮನೆ ಕಟ್ಟಿದ್ರೆ ನಿಮ್ಗಾಯ್ತು, ನಮಗೇನೇನು ಬರೋ ಭಾಗ್ಯವೇನಿಲ್ಲ. ನಿನ್ನಂತಳ್ತಾಗೆ ಇಲ್ಲಿ ನಾವು ಕೇಳಬೇಕು ಅಂತ ಏನಿಲ್ಲ. ನಿನ್ನಂತಳ ಹತ್ರ ನಾವ್ಯಾಕೆ ಕೇಳಬೇಕು? ಏನಂತ್ಲಕ್ಕಮ್ಮ, ಏನೋ ಹೇಳ್ತಾ ಐತಿ ಪಿಳ್ಳೆ. ಅಲ್ಲ ನೋಡಿ, ಇದು ಸುಗುಣದ ಮಗಳದು ಏನು ದೌಲತ್ತು? ನಾನು ದೊಡ್ಡ ಮನುಷ್ಯಳು, ನಾನು ದೊಡ್ಡ ಮನುಷ್ಯನ ಮಗಳು. ನಮ್ಮಪ್ಪ ಇಡೀ ಊರಾಗೇನೆ ಯಾರು ಮನೆ ಕಟ್ತಿಲ್ದಂತ ಮನೆ ಕಟ್ಟೈತಿ. ನಮ್ಮ ಅಣ್ಣ ಇರಂಗೆ ನಿಮಗೆ ನಾನು ದೊಡ್ಡ ಮನುಷ್ಯನ ಮಗಳು ಅಂದಮೇಲೆ ನಾನು ಹೇಳ್ದಂಗೆ ಕೇಳ್ಬೇಕು ನೀವೆಲ್ಲ. ನಾನು ನ್ಯಾಯ ಹೇಳಕ್ಕೆ ಹೋಗ್ತೀನಿ ಅಂತಾಳೆ. ಹ್ಞೂ ಮತ್ತೆ ಏನಂಟಿ ನೀನು ಹಿಂಗೆ ಮಾತಾಡ್ತಾ ಇದೆಯಾ? ಇಡೀ ಊರಾಗೆ ನಮ್ಮ ಥರ ಯಾರಾದರೂ ಮನೆ ಕಟ್ಟಿದಾರಾ? ನಮ್ಮ ಥರ ಇದ್ದಾರಾ ಯಾರಾದ್ರೂ? ಹೇಳ್ರಿ. ಹಾಂ, ನಮ್ಮ ಥರ ಯಾರಾದರೂ ಇದ್ದಾರಾ? ಓಹೋ, ಏಯ್ ಮುಚ್ಚು, ಏನು ದೊಡ್ಡದು ನೀನೇನು ಆಡ್ರ ಕಟ್ಟಿಲ್ಲ. ಪ್ರೀತಿನೂ ಕಾವನ ಅವ್ರ ಕಷ್ಟ ಬಿದ್ದಿರೋದು ಎಲ್ಲ. ಇವಳೆಲ್ಲ ಓದಕ್ಕೋಗಿ ಸೆಲಕ್ ಪುಲ್ಲಕ್ಕಂತ ಇವಾಗ ಅಲ್ಲಡಿಸ್ಕೊಂಬಂದಳು, ಈಗ ಮಾತಾಡ್ತಾಳೆ. ಆಗಳ ಇವೆರಡು ಕುಸ್ತಿ ಹಿಡ್ದವಿ. ಅಯ್ಯೋ ದೇವ್ರಿ. ಇವೆರಡಕ್ಕೂ ಸರಿಯಾಗೈತೆ ಕಣೆಲ್ಲ ಅಕ್ಕಮ್ಮ. ಇವಾಗ ಹೇಳೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ, ಎರಡಕ್ಕೂ ಸರಿಯಾಗಿ ಕಲ್ತೈತಿ. ಹ್ಞೂ ನಮ್ಮ ಏನು ಹೇಳ್ತೀವಿ ಇವಕ್ಕೆ ಹೋಗತ್ತ. ಹ್ಞೂ ಅಲ್ಲ, ಇವಳು ಅಂತಾಳೆ ಅವಳು ಅಂತಾಳೆ, ಇಬ್ಬರಿಗೂ ಸರಿಯಾಗಿ ಕಲ್ತೈತಿ. ಒಯ್ದಾಡ್ಲಾಳು ಸುಮ್ಮನಿರು, ನಾವು ತಲೆ ಕೆಡಿಸ್ಕೊಂಬಲ್ಲ. ಹ್ಞೂ ಒಯ್ದಾಡ್ಲಾಳು ಒಯ್ದಾಡ್ಲಾಳು. ಅಯ್ಯೋ ಒಯ್ದಾಡ್ಲಾಳು ಅಂದರೆ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತಪ್ಪ, ಅವಾಗೇನು ಮಾಡ್ತೀರಾ? ನಾನು ಅಜ್ಜಿ, ಜಯ ಅಜ್ಜಿ, ನಾನು ದೊಡ್ಡ ರಾಜಕೀಯ ವ್ಯಕ್ತಿ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀನು ಕಾಲೇಜಿಗೆ ಹೋಗಲ್ಲ ಕಾಲೇಜಿಗೆ ಹೋಗಲ್ಲ ಅಂತ ಕೇಳ್ತೀಯಲ್ಲ, ನಾನು ದೊಡ್ಡ ರಾಜಕೀಯ ವ್ಯಕ್ತಿ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಆ ಥರ ನಾನು ಎಲೆಕ್ಷನಿಗೆ ನಿಂತ್ಕೊಂಡು ನಾನು ಗೆಲ್ಲಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ನಮ್ಮ ಅಪ್ಪನಿಗೆ ಹೇಳಿದ್ದೀನಿ, ನಾನು ಎಲೆಕ್ಷನಲ್ಲಿ ನಿಂತ್ಕೊಂಡು ನಾನು ಗೆಲ್ತೀನಿ ಕಣಪ್ಪ, ನಾನು ಎಲೆಕ್ಷನಿಗೆ ನಿಂತ್ಕೊತೀನಿ ಅಂತ. ನಿಂತ್ಕೊಳ್ಳಮ್ಮ, ನಿಂತ್ಕ. ಎಲೆಕ್ಷನ್ಗನ ನಿಂತ್ಕ, ಯಾತ್ಕನ ನಿಂತ್ಕ. ಆದರೆ ನೀನು ದೊಡ್ಡ ಮನಸ್ತಿ ಅಂತ ಹೇಳಿ ಹೇಳ್ಕೊಂಬಕ್ ಬರಬೇಡ. ಹೇಳ್ಕೊಂಡ್ರೆ ಯಾರೇನು ಕೇಳಲ್ಲ ಕಣಮ್ಮ. ದೊಡ್ಡ ಮನಸ್ತಿ ಆದರೆ ನೀನು ನಿಮ್ಮನೆಗೆ ದೊಡ್ಡ ಮನಸ್ತಿ, ನಮಗೇನಲ್ಲ ಅಂತಾರೆ. ಅದಕ್ಕೇನೆ ನಿಂದೇನಾಯ್ತು ನೀನು ನೋಡ್ಕೊಂಡು, ನೀನು ನಿನ್ನ ಮನೆಯವ್ರಕ್ಕೆ ನೀನು ನೋಡ್ಕೊಂಡು ನಿನ್ನ ಮನೆಯಾಗ ನೀನು ಇರು. ಸುಮ್ಮನೆ ಯಾಕೆ ನೀನು ಇಲ್ಲಿ ಮಾತಾಡ್ತೀಯ? ಸುಮ್ಮನೆ ಹೋಗು. ಇವಾಗ ಯಾಕೆ ಇಲ್ಲಿ ಜಗಳ ಮಾಡೋಕ್ಕೆ ಯಾಕೆ ಬಂದಿದ್ಯಾ? ಅವ್ರು ಜಗಳ ಆಡೋದಕ್ಕೆ ನೀನು ಯಾಕೆ ಹೇಳಕ್ಕೆ ಬಂದಿದ್ಯಾ? ದೊಡ್ಡ ಮನಸ್ತಿ ಆದ್ರೆ ನಿನ್ನ ಮನೆಯಾಗ ನೀನು ಅಷ್ಟೇನೆ ಹೋಗು. ಸುಮ್ಮನೆ. ಓಹೋ, ನೀನು ಏನು ಕಮ್ಮಿಲ್ಲ ಕಣಮ್ಮು. ಹ್ಞೂ ನೋಡಮ್ಮ, ಈ ಪಿಳೆ ದೌಲತ್ತ. ಹ್ಞೂ ಅಲ್ಲ, ಮೊದಲು ನಿಮ್ಮಮ್ಮ ಹಿಂಗೆ ಆಡ್ತಿದ್ಲು, ನಿಮ್ಮಮ್ಮ ಹಿಂಗೆ ಆಡಾಳು, ಇವಾಗ ನೀನು ಉಟ್ಕೊಂಡಿದೀಯ. ಅಲ್ಲೇ ಮನೆಯಾಗ ಯಾರನ್ನ ಒಬ್ರು ಇರ್ಬೇಕದು, ರಕ್ತದಾಗ ಬಂದಿರೋದು ಅದೆಲ್ಲೂ ಹೋಗಲ್ಲ. ರಕ್ತ ಸಂಬಂಧ ಅಂತಾರಲ್ಲ ಹಂಗೆ ಅದೆಲ್ಲೂ ಹೋಗಲ್ಲ, ಯಾರಾದರೂ ಒಬ್ರು ಇದ್ದೇ ಇರ್ತಾರೆ ಅಂತಾರೆ. ತಲೆ ಕೆಡಿಸ್ಕೊಬೇಡ ನಿನ್ಕ ವೈಷ್ಣು, ನೋಡಿ ಹೊಡಿಯೋದ, ನಾನಂತೂ ಬಿಡಲ್ಲ, ನಾನು ಮನೆಗೆ ಬಂದೇ ಬರ್ತೀನಿ.
ಸಾಕು ಮಾಡಿ ನಿಮ್ಮ ಜಗಳನ, ಸಾಕು ಮಾಡಿ ಸಾಕು ಮಾಡಿ ಸಾಕು ಮಾಡಿ. ರಂಜು ಸಾಕು ಮಾಡು, ಸುಪ್ಪಿ ಸಾಕು ಮಾಡು, ಸಾಕು ಮಾಡಿ ಸಾಕು ಮಾಡಿ ಸಾಕು ಮಾಡಿ.
ಅದೇ ಮತ್ತೆ ನಾನು ಹೇಳ್ತಾ ಇಲ್ವಾ, ನಿಲ್ಲಿಸ್ರಿ ಅಕ್ಕ ಜಗಳನ ನಿಲ್ಲಿಸ್ರಿ. ನಿಮ್ಗೇನು ಹೇಳಿ, ನಾನು ಎಲ್ಲಿ ನಿಮ್ಗೇನು ನ್ಯಾಯ ಬೇಕು ದೊರಕಿಸ್ಕೊಡ್ಬೇಕಾ, ಯಾರಿಗೇನಾಗ್ಬೇಕು ಹೇಳಿ, ನಾನೆಲ್ಲ ಹೇಳ್ತೀನಿ. ಅಲ್ಲ ನೀವು ಯಾಕೆ ಇಬ್ಬರು ಜಗಳ ಆಡ್ತಾ ಇದ್ದೀರಾ, ನಾನು ಬಗೆಹರಿಸ್ಕೊಡ್ತೀನಿ ಹೇಳಿ. ಅಬ್ಬಬ್ಬ ಬಿದ್ರದ್ ನೋಡೆ, ಅಯ್ಯೋ ಅಯ್ಯೋ ಏನು ದೊಡ್ಡ ಮನುಷ್ಯಮ್ಮಂಗೆ ಅಯ್ಯ ಬಗೆಹರಿಸ್ಕೊಂಡು ಕೊಡ್ತಾಳಂತೆ. ಅಯ್ಯ ನಿನ್ನ ಅಕ್ಕೆ, ಓಹೋ ಏನು ದೊಡ್ಡ ಮನುಷ್ಯ ಅಮ್ಮಂಗೆ ನಾನು ಬಗೆಹರಿಸ್ಕೊಂಡು ಕೊಡ್ತೀನಿ ಅಂತ ಬನ್ನಿ ನಡಿ ಹಸಿಕೆ. ಓಹೋ ಬಗೆಹರಿಸ್ತಾಳಂತೆ, ಬಗೆಹರಿಸ್ತಾಳೆ, ಸುಮ್ಮನೆ ಹೋಗ್ತಿಲ್ವ ಹಸಿಕೆ. ಓ ಅಯ್ಯೋ ನಾನು ಅಲ್ಲ ಹಂಗೇನೆ, ನಾನು ಬಗೆಹರಿಸ್ಕೊಂಡು ಕೊಡ್ತೀನಿ, ನನಗೆ ಗೊತ್ತೈತೆ ನನಗೆ, ಯಾಕಂದರೆ ನನಗೆ ಯಾರಿಗೆ ಹೆಂಗೆ ಹೇಳಬೇಕು, ಯಾರ ಹತ್ರ ಹೇಗೆ ಮಾತಾಡ್ಬೇಕಂತ ನನಗೆ ಚೆನ್ನಾಗಿ ಗೊತ್ತೈತೆ, ಅದಕ್ಕೆ ನಾನು ಹೇಳ್ತಾ ಇರೋದು ಅವ್ರಿಗೆ. ಇದ್ರದ್ದೊಂಥರ ದೌಲತ್ತು, ಇವರಿಬ್ರು ಗುದ್ದಾಡ್ತಾರೆ. ಏ ಹೋಗಲ್ಲ ರಾಕಿ, ಬಿಡ್ಸೋಗ ಅವನ್ನ, ತಲೆ ತಲೆ ಹಿಡ್ಕೊಳವ್ ಏನೋ ಮಾಡ್ಕೊಂಬಲಿ ಬಾರೆ ಯಾಕ. ಇವಕ್ಕೆ ಏನು ಹೇಳ್ತೀಯ, ಥೂ ಹೋಗು. ನಮ್ಗಂತೂ ಯಪ್ಪ ಹೇಳಿ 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 ಸಾಕಾಗೈತಕ್ಕ. ಇವ್ರ ತ ಯಾರು ಬಡ್ಕೊಂತಾರೆ? ಏ ಬಾ, ಇವತ್ತ ಬಡ್ಕೊಂಡ್ರೆ ನಮಗೆ ತಲೆನೋವು ಬರೋದೇನೆ, ಇದೊಂದಿಟ್ಟು ಬಿಲ್ಡಪ್ ಜಾಸ್ತಿ ಇದು, ಇದಕ್ಕೆ ಏನು ಹೇಳ್ತೀವಿ ಬಾ. ಇದೊಂದಿಟ್ಟು ಹಂಗೆ ಇವಾಗ ಅಯ್ಯೋ ಅಯ್ಯೋ ನಮ್ಮ ಸಮಕ್ಕಿಲ್ಲ ಮಂಗ ಅವತ್ತು ಮನೆ ಆದಾಗಿಂದನೂ ಏನು ಮನೆ ಸೀಮೆಗಿಲ್ಲದ ಮನೆ ಅಮ್ಮಂಗೆ ಆಡ್ತೈತೆ ಅವ್ರಪ್ಪ ಒಂದಿಟ್ಟು ತಲೆ ಮೇಲೆ ಕಿಕ್ಕೊಂಡು ಮಗಳು ಮಗಳು ಅಂತೇಳಿ ಅದಕ್ಕೆ. ಮತ್ತೆ ಒಬ್ಬಳೆ ಮಗಳು ಅಂತ ಚೆನ್ನಾಗಿ ನೋಡ್ಕೊಂತಾನಲ್ಲ, ಅದಕ್ಕೆ ಇದು ಹಿಂಗೆ ಆಡುತ್ತೆ. ಅಲ್ಲ ಏಳು ನೋಡಿ, ಏಳಿಗೂ ಏಳಿಗೂ ಸರಿಯಾಗಿ ಕಲ್ತೈತೆ ರಂಜಿಗೂ ಸುಪ್ಪಿಗೂ. ಅಲ್ಲ ಇಬ್ಬರು ಅಂತಾರೆ, ಆದರೆ ಹೆಂಗಪ್ಪ ಅಮ್ಮಂಗಾಗುತ್ತೆ. ನಾನು ಈ ಪಟ್ಟೆ ಆ ತಲೆ ಕೆಡಿಸ್ಕೊಂಬಲ್ಲ. ಭೂಮಿಗೆ ಹೆರಿಗೆ ಆಗೈತೆ, ಹೋಗಿ ಸುಮ್ಮನೆ ಅಲ್ಲಿ ನೆಮ್ಮದಿಗೆ ಇರ್ತೀನಿ. ಹೆಂಗ ಗಂಡು ಹುಡ್ಗ ಹೆರಿಗೆ ಆಗೈತೆ ನಮ್ಗೆ ಅದೇ ಸಂತೋಷ. ಮತ್ತೆ ಸುಮ್ಮನೆ ಹೋಗಿ ಅಲ್ಲಿರೋ ಹುಡ್ಗನ್ ನೋಡ್ಕೊಂಡು ಹೆಂಗ ಗಂಡು ಹುಡ್ಗ ನೋಡ್ಕೊಂಡು ಚೆನ್ನಾಗಿರತ್ತೆ ಅಷ್ಟೇ. ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಿಡಿ ಇವ್ರದ್ದೆಲ್ಲ. ಸುಗುಣನ ಮಗಳು ಒಂದಿಟ್ಟು ಸುಗುಣ ನಂಗೆ ತಲೆ ನಿಲ್ಲಲ್ಲ. ರಕ್ತದಾಗ ಒಬ್ರದ್ದು ಬಂದೇ ಬರುತ್ತಂತೆ, ಯಾರೊಬ್ರು ಅಂತ ಇರ್ತಾರೆ ಅದು ಬಂದೇ ಬರುತ್ತಂತೆ. ಯಾಟೇ ಆಗಲಿ ರಕ್ತ ಸಂಬಂಧ ಅಂತಾರಲ್ಲ ಹಂಗೆ ಮನೆಯಾಗ ಯಾರಿದ್ರೂ ಒಂದೊಂದು ಆ ಥರ ಆಗುತ್ತಂತೆ. ನೋಡ್ರಿ ಹೆಂಗೆ ಆ ಹುಡುಗಿ ನಾನು ದೊಡ್ಡ ಮನಸ್ತಿ, ನಾನು ನ್ಯಾಯ ಹೇಳ್ತೀನಿ, ಬಗೆಹರಿಸ್ಕೊಡ್ತೀನಿ ಹಂಗೆ ಹಿಂಗೆ ಅಂತ ಈ ವಯಸ್ಸಿಗೆ ಹೆಂಗೆ ಮಾತಾಡುತ್ತೆ. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.